ಒಂದೊಂದು ಫುಲ್ ಖುಷಿ ಆಗಾಯ್ತು. Sudeep ಅಣ್ಣ ಹೇಟರ್ಸ್ಗೆಲ್ಲ ಹೇಳೋದು ಒಂದೇ ಮಾತು, ನಮ್ಗೆ ಟಕ್ಕರ್ ಕೊಟ್ಟೋದಾರೆಲ್ಲ ಎಲ್ರು ಇದ್ದೀರಾ, ನಿಮ್ಮ ಕುಕ್ಕ ಸಿದೋಗೋವರ್ಗು ಕುಗ್ತಾ ಇರ್ತೀರಾ, ನಮ್ಗೆ ಮಕ್ಕರ್ ಮಾಡಕ್ಕೆ ಸುಮ್ನೆ ಯಾಕ್ರೋ ಬರ್ತೀರಾ, ನಿಖರವಾದ ಆಗುತ್ತೆ ಡೈಪರ್ ಹಾಕೊಂಡಿದ್ದೀರಾ.
Sudeep ಕನ್ನಡ ಚಿತ್ರರಂಗದ ಕೆಚ್ಚೆದೆಯ ಕಿಚ್ಚ, ಅಭಿಮಾನಿಗಳ ಪಾಲಿನ ಪ್ರೀತಿಯ ಅಭಿನಯ ಚಕ್ರವರ್ತಿ. ನಾನು ನ್ಯಾಷನಲ್ ಸ್ಟಾರ್ ಎಂದು ಈಗ ಕಾಲರ್ ಎತ್ತಿಕೊಂಡು ಓಡಾಡುವವರ ನಡುವೆ ಈ ಕಾಲದಲ್ಲಿಯೇ ಕನ್ನಡ, ತೆಲುಗು, ತಮಿಳ್, ಮಲಯಾಳಂ, ಹಿಂದಿ ಈ ಐದೂ ಭಾಷೆಗಳಲ್ಲಿ ಮಿಂಚಿದವರು Sudeep. ಹೆಚ್ಚು ಕಡಿಮೆ ಒಂದೂವರೆ ದಶಕಗಳಿಂದ ಬಾಲಿವುಡ್, ಕಾಲಿವುಡ್, ಟಾಲಿವುಡ್ ಅಂಗಳದಲ್ಲಿ ಓಡಾಡಿರೋ ಅಭಿನಯ ಚಕ್ರವರ್ತಿ Sudeep ಅವರಿಗೆ ಕೇವಲ ಕರುನಾಡಿನಲ್ಲಿ ಮಾತ್ರವಲ್ಲ, ಅಕ್ಕಪಕ್ಕದ ರಾಜ್ಯದಲ್ಲಿ ಕೂಡ ಅಭಿಮಾನಿಗಳಿದ್ದಾರೆ. ಇದಕ್ಕೆ ಕೈಗನ್ನಡಿಯೇ ಮ್ಯಾಕ್ಸ್ ಚಿತ್ರಕ್ಕೆ ಆಂಧ್ರ ಮತ್ತು ತಮಿಳುನಾಡಿನಲ್ಲಿ ಸಿಗ್ತಿರುವ ಪ್ರತಿಕ್ರಿಯೆ. ಹೌದು, ಕನ್ನಡದಲ್ಲಿ ಮೊನ್ನೆ ತೆರೆಗೆ ಬಂದು ಎಲ್ಲರ ಮನಗೆದ್ದ ಮ್ಯಾಕ್ಸ್ ನಿನ್ನೆ ತೆಲುಗು ಮತ್ತು ತಮಿಳಿನಲ್ಲಿ ಬಿಡುಗಡೆಯಾಗಿದೆ. ಅಲ್ಲಿನ ಪ್ರೇಕ್ಷಕರ ಹೃದಯವನ್ನ ಗೆದ್ದಿದೆ. ಹೈದರಾಬಾದ್ನ ಅನೇಕ ಚಿತ್ರಮಂದಿರಗಳಲ್ಲಿ ಹೌಸ್ಫುಲ್ ಪ್ರದರ್ಶನವನ್ನ ಕಂಡಿದೆ. ಇನ್ನೂ ಕೆಲ ಕಡೆ ಚಿತ್ರದ ಟಿಕೆಟ್ಗಳು ಹಂಚಿಕೆಯಾಗ್ತಾ ಇದೆ. ಉದಾಹರಣೆಗೆ ಗಚ್ಚಿಬೌಲಿಯಲ್ಲಿರುವ ಎಎಂಬಿ ಚಿತ್ರಮಂದಿರ, ದಿಲ್ಸುಖ್ ನಗರದಲ್ಲಿರುವ ಏಷ್ಯನ್ ಗಂಗಾ ಚಿತ್ರಮಂದಿರ, ನಲ್ಲಗಂಡ್ಲದಲ್ಲಿರುವ ಅಪರ್ಣಾ ಸಿನಿಮಾಸ್ ಮತ್ತು ಪಿವಿಆರ್ನ ಆರ್ ಕೆ ಸಿನಿಪ್ಲೆಕ್ಸ್. ತೆಲುಗಿನಲ್ಲಿ ಚಿತ್ರವನ್ನ ಕಣ್ತುಂಬಿಕೊಂಡ ಪ್ರತಿಯೊಬ್ಬರೂ ಚಿತ್ರದ ಕುರಿತು ಮೆಚ್ಚುಗೆಯ ಮಾತುಗಳನ್ನಾಡಿದ್ದಾರೆ. Sudeep ಅವರ ಅಭಿನಯವನ್ನ ಮನಸಾರೆ ಕೊಂಡಾಡುತ್ತಿದ್ದಾರೆ. ಈ ವರ್ಷ ನಾವು ನೋಡಿದ ಅತ್ಯುತ್ತಮ ಚಿತ್ರಗಳಲ್ಲಿ ಇದು ಕೂಡ ಒಂದು ಎನ್ನುವ ಅಭಿಪ್ರಾಯವನ್ನ ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಕೆಲವೆಡೆ ಚಿತ್ರಮಂದಿರದ ಆವರಣದ ಮುಂದೆ ಸಂಭ್ರಮಾಚರಣೆಯನ್ನ ಕೂಡ ಅಲ್ಲಿನ ಚಿತ್ರರಸಿಕರು ಮಾಡಿದ್ದಾರೆ. ಇನ್ನು ತಮಿಳುನಾಡಿನಲ್ಲಿ ಕೂಡ ಮ್ಯಾಕ್ಸ್ ಚಿತ್ರಕ್ಕೆ ಮೊದಲ ದಿನ ಉತ್ತಮವಾದ ಪ್ರತಿಕ್ರಿಯೆ ಸಿಕ್ಕಿದೆ. ಕೆಲ ಕಡೆ ಚಿತ್ರ ಹೌಸ್ಫುಲ್ ಆದರೆ ಇನ್ನೂ ಕೆಲ ಕಡೆ ಫಾಸ್ಟ್ ಫಿಲ್ಲಿಂಗ್ ಬೋರ್ಡ್ ಕಾಣ್ತಿದೆ. ನಿಜ, ಆಂಧ್ರ ಪ್ರದೇಶಕ್ಕೆ ಹೋಲಿಸಿದ್ರೆ ಮ್ಯಾಕ್ಸ್ ಚಿತ್ರಕ್ಕೆ ತಮಿಳುನಾಡಿನಲ್ಲಿ ಹೆಚ್ಚಿನ ಸ್ಕ್ರೀನ್ಗಳು ಸಿಕ್ಕಿಲ್ಲ. ಆದರೆ ಸಿಕ್ಕಿರುವ ಹನ್ನೊಂದು ಚಿತ್ರಮಂದಿರಗಳಲ್ಲಿಯೂ ಪ್ರೇಕ್ಷಕರ ರೆಸ್ಪಾನ್ಸ್ ಚೆನ್ನಾಗಿದೆ. ಇನ್ನು ಮ್ಯಾಕ್ಸ್ ತೆಲುಗು ಮತ್ತು ತಮಿಳಿನಲ್ಲಿ ಕೇವಲ ಪ್ರೇಕ್ಷಕರ ಹೃದಯವನ್ನಷ್ಟೇ ಗೆದ್ದಿಲ್ಲ, ರಮೇಶ್ ಬಾಲಾ, ವಂಶಿಕಾಕ, ಪಿಆರ್ಒ ಸುರೇಶ್ ಹೀಗೆ ಅಲ್ಲಿನ ವಿಮರ್ಶಕರ ಹೃದಯವನ್ನ ಗೆದ್ದಿದೆ. ಹೀಗೆ ಹೊರ ರಾಜ್ಯಗಳಲ್ಲಿ ಕೂಡ ಮಿಂಚುತ್ತಿರುವ ಕನ್ನಡದ ಮ್ಯಾಕ್ಸ್ ಚಿತ್ರದ ಅಬ್ಬರ ಕರುನಾಡಿನಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿದೆ. ಚಿತ್ರಮಂದಿರದ ಸಂಖ್ಯೆಯಲ್ಲಿ, ಸ್ಕ್ರೀನ್ಗಳ ಸಂಖ್ಯೆಯಲ್ಲಿ ಏರಿಕೆಯಾಗ್ತಿದೆ. ಇನ್ನು Sudeep ಅವರ ಈ ಮಾಸ್ ಅವತಾರವನ್ನ ಕಂಡು ಇವರ ಅಭಿಮಾನಿಗಳು ರಣಕೇಕೆಯನ್ನ ಹಾಕ್ತಿದ್ದಾರೆ. ಚಿತ್ರಮಂದಿರದಲ್ಲಿ ಹುಚ್ಚೆದ್ದು ಕುಣಿತಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಸಂಭ್ರಮ ಹಂಚಿಕೊಳ್ತಿದ್ದಾರೆ. ಇನ್ನು ಕೇವಲ ಮ್ಯಾಕ್ಸ್ ಚಿತ್ರವನ್ನ ನೋಡಲು ಸಕುಟುಂಬ ಸಮೇತ ಅನೇಕರು ಚಿತ್ರಮಂದಿರಕ್ಕೆ ಬರುತ್ತಿರುವುದು ವಿಶೇಷ. ಸದ್ಯ ಮ್ಯಾಕ್ಸ್ ಚಿತ್ರಕ್ಕೆ ಹೊರ ರಾಜ್ಯಗಳಲ್ಲಿ ಕೂಡ ಒಳ್ಳೆಯ ಪ್ರತಿಕ್ರಿಯೆ ಸಿಕ್ಕಿದ್ದು, ಕರ್ನಾಟಕದಲ್ಲಿ ಕೋಟಿ ಕೋಟಿ ಹಣ ಕೊಳ್ಳೆ ಹೊಡೆಯುತ್ತಿರುವ ಮ್ಯಾಕ್ಸ್ ಬೇರೆ ಭಾಷೆಯಲ್ಲಿ ಎಷ್ಟು ಹಣ ಗಳಿಸಲಿದೆ ಎನ್ನುವುದು ಸದ್ಯದ ಕುತೂಹಲ. ಈ ಕುತೂಹಲಕ್ಕೆ ಸದ್ಯದಲ್ಲಿಯೇ ಉತ್ತರ ಸಿಗಲಿದೆ.